ಯಪ್ಪ, ನನ್ನ ಮಗ ತಲೆ ಕೆಟ್ಟವ್ರ ಗತೆ ಆಗಿ ಹುಚ್ಚಪಟ್ಟಿನ ಗತೆ ಆಗ್ಯಾನು. ಮತ್ತು ಅವ ಗಿಡ್ಡ ಪೆಟ್ಟಿಗೆ ಆಗಿ ಅವಂಗೇನು ತಿಳಿದಿಲ್ಲ. ಮತ್ತು ನಾ ದುಡಿಯತನ ನೆಲೆ ಇಲ್ಲ, ಹೊಲಿ ಒತ್ತುದಿಲ್ಲ. ಒಟ್ಟು ಬಂಗಾರ ಕಳ್ಕೊಂಡಾನು, ಬೆಳ್ಳಿ ಕಳ್ಕೊಂಡಾನು, ರೊಕ್ಕ ರೂಪಾಯಿನೂ ಕಳ್ಕೊಂಡಾನು. ಪರ್ದೇಶ ಕುಸಿನ ಗತೆ ಆಗ್ಯಾನು. ಬಂದ ಇದನ್ನು ಒಂದಿಟ್ಟು ಸುದ್ದಿ ಮಾಡಿ ಕೊಡ್ರಿ, ನಿಮ್ಮ ಕೈ ಮುಗ್ತೇನೆ.
ನಾವು ಅವ ರೊಕ್ಕ ಯಾವಾಗ ಬೇಡ್ತಾನೆ ಅವಾಗ ಕೊಟ್ಟೇವ್ರಿ. ಅದನ್ನ ಮನೆ ನಮ್ಗೆ ಇದು ಐತೆ ಅಂತೇಳಿ ತೋರಿಸಿದ. ತೋರಿಸಿ ನಾವೆಲ್ಲ ರೊಕ್ಕ ಅದನ್ನು ಕೊಟ್ಟು ಮನೆ ತೊಗೊಂಡ್ವಿ. ಆ ಮನೆಯಿಂದ ನಮ್ಗೊಂದು ವರ್ಷ ಟೈಮ್ ತೊಗೊಂಡು ಖರೀದಿ ಹಾಕಿ ಕೊಡ್ತೀನಂತ, ಅವ್ನ ಉದ್ಯೋಗ ನಿಂತು ಹೋಗ್ತೈತೆ ಹೇಳಿ ಯಾವಾಗ ಬೇಕು ಅವಾಗ ರೊಕ್ಕ ಇಸ್ಕೊಂಡ, ಯಾವಾಗ ಬೇಕು ಅವಾಗ ಇದು ಮಾಡಿದ. ನಾವು ನೊಂದು ಹಾಕಿ ಕೊಟ್ಟಿನ ಅಂತೇಳಿ ಅವ ಹೋದ್ಮ್ಯಾಗ ಗೊತ್ತಾಯ್ತು. ಅವ್ರಿಗೆ ನಾವು ಬಂಗಾರ ಮಾರಿ ರೊಕ್ಕ ಕೊಟ್ಟೇವ್ರಿ. ರೊಕ್ಕ ಕೊಟ್ರೊಳಗೆ ನಮಗೆ ಮೋಸ ಮಾಡಿದ್ರಿ ಮಂದೆಲ್ಲ ಕೂಡಿ. ಎಲ್ಲರೂ ಇದ್ರೊಳಗೆ ಮೋಸ ಮಾಡಿ ನಮ್ಮನ್ನೇನು ಇಲ್ರಿ, ನಮ್ಮನ್ನೆಲ್ಲ ದಿಕ್ಕು ದಿವಾಳಿ ಮಾಡ್ಯಾರ. ನಾವು ಏನೆಲ್ಲ ಬೀದಿಗೆ ಬೀಳುವಂಥ ಪರಿಸ್ಥಿತಿ ಬಂದೈತ್ರಿ. ನಾವೇ ಕೂತು ನಮ್ಮ ಮಕ್ಳು ಸಾಲಿಗೆ ಕಲಿಸ್ಲಾರಂಥ ಪರಿಸ್ಥಿತಿ ನಮಗೆ ಬಂದೈತ್ರಿ. ಒಂದು ಹೊತ್ತು ಊಟ ತಿನ್ಬೇಕಾದ್ರೆ ನಮಗೆ ಅಷ್ಟು ಕೆಟ್ಟ ಕಠಿಣ ಆಗೈತ್ರಿ. ಇದನ್ನೆಲ್ಲ ಮಾಡ್ಕೊಂಡು ನನ್ನ ಗಂಡ ಆರಾಮ್ ತಪ್ಪಿ ಏಳು ಹನ್ನೊಂದಾಗಿ ಅವ ದವಾಖಾನಿಗೆ ಹೋಗ್ಲಾರಂತ ಒಂದು ರೂಪಾಯಿಗೆ ಸುದಾ ಫ್ರೀ ಆಗ್ಯಾನ್ರಿ. G K J K Manjunath ಸರ್ಗೆ ಇದು ನಮ್ಮ ನ್ಯಾಯ ಒದಗಿಸಿಕೊಡ್ರಿ ಇದ್ರೊಳಗೆ.